ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬುಧವಾರ, ಮಂಗಳವಾರ, ಇವತ್ತು ಬುಧವಾರ ಫ್ರೆಂಡ್ಸ್. ಇವತ್ತು ನನ್ನ ಮನೇಲಿ ನಾಷ್ಟ ಬಿಸಿಬೇಳೆ ಬಾತು, ಸೌತೆಕಾಯಿ ಕೋಸಂಬರಿ. ಫ್ರೆಂಡ್ಸ್, ನಾನು ಅಂಗಡಿಗೆ ಹೋಗಿದ್ದೆ. ವೀಕ್ಲಿ ಒಂದೇ ಟೈಮ್ ನಾನು ತರಕಾರಿ ತರೋದು. ನನ್ನ ಮಗಳಿಗೆ ಬೇಕಾದಾಗ ಮಾತ್ರನೇ ಹೋಗಿ ಅವಳು ತರಕಾರಿ ತರೋದು. ನಾನೊಂದು 600ದು ಫುಲ್ ಇವತ್ತು ತರಕಾರಿ, ಸ್ವಲ್ಪ ಕಾಫಿ ಪುಡಿ, ಸೋಪು ಎಲ್ಲ ಸ್ವಲ್ಪ ಖಾಲಿ ಇತ್ತು, ಎಲ್ಲ ಸೇರಿಸಿ ತೊಗೊಂಡು ಬಂದೆ. ಅದನ್ನು ತಂದು ಫ್ರೆಂಡ್ಸ್, ಇವತ್ತು ನನ್ನ ರೋಟೀನ್ ಹೇಗಿದೆ ಅಂದರೆ, ಬಿಸಿಬೇಳೆ ಬಾತ್ ಮಾಡಿ, ಕೋಸಂಬರಿ ಮಾಡಿ, ಬಜ್ಜಿ ಮಾಡಿದೆ. ನಂದು ಆಲ್ರೆಡಿ ಫ್ರೆಂಡ್ಸ್ 9 ಗಂಟೆಗೆಲ್ಲ ಸ್ನಾನ ಪೂಜೆ ಡೈಲಿ ನಿಮಗೆ ತೋರಿಸಿರ್ತೀನಿ, ಅದೇನು ತೋರಿಸೋ ಅವಶ್ಯಕತೆ ಇಲ್ಲ. ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ನಾನು ನಿನ್ನೆ ಕೆಲಸದಿಂದ ಬರಬೇಕಾದ್ರೆ ನನಗೆ ಈಗ ನೋಡಿ ಫ್ರೆಂಡ್ಸ್, ಯಾರಿಗಾದರೂ ನಮಗೆ ಫಿಲಮ್ ಆ್ಯಕ್ಟ್ರೆಸ್ಸು, ಅಕಸ್ಮಾತು ಸೀರಿಯಲ್ ಆ್ಯಕ್ಟ್ರೆಸ್ಸು ಸಿಕ್ಕಿದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಹಂಗಾಗಿ ಫ್ರೆಂಡ್ಸ್, ನಾನು ನಿನ್ನೆ ನಿಮಗೆ ಗೊತ್ತಿರುತ್ತೆ ಎಲ್ಲದರಲ್ಲೂ ಫೈಟ್ ಮಾಸ್ಟ್ರಾಗಿ ಥ್ರಿಲ್ಲರ್ ಮಂಜು ಇದ್ದಾರಲ್ಲ ಅವರು, ಆಗ ನನಗೆ ಬರಬೇಕಾದ್ರೆ ಕೆಲಸದಿಂದ ಬರೋ ಟೈಮಲ್ಲಿ ಫ್ರೆಂಡ್ಸ್, ನಾನು ಕೆಲಸದಿಂದ ಬರೋ ಟೈಮಲ್ಲಿ ಅಲ್ಲಿ ಒಂದು ಪ್ಲೇಸಲ್ಲಿ ಅವರು ಎಲ್ಲರೂ ನೋಡ್ತಾಯಿದ್ರು. ಆಗ ನಾನು ಅವ್ರನ್ನ ನೋಡಿದೆ ಫ್ರೆಂಡ್ಸ್, ತುಂಬಾ ಖುಷಿಯಾಯಿತು ಫ್ರೆಂಡ್ಸ್. ಅವರು ತುಂಬ ನಾವು ಎಷ್ಟು ನಾರ್ಮಲಾಗಿ ಮಾತಾಡ್ತೀವಿ ಅಷ್ಟೇ ನಾರ್ಮಲಾಗಿ ನಮ್ಮ ಹತ್ರ ಮಾತಾಡಿದ್ರು. ಅವ್ರು ಹೇಳಿದ್ರು ನಮಗೆ 2 ಜನ ಹೆಣ್ಮಕ್ಳು, ಒಬ್ಬರು ಫಾರಿನ್ನಲ್ಲಿದ್ದಾರೆ, ಒಬ್ಬರು ಲಂಡನ್ನಲ್ಲಿದ್ದಾರೆ. ನನಗಂತೂ ಫ್ರೆಂಡ್ಸ್ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನಾನು ಯಾವಾಗಲೂ ಮಾನ್ಯತಾ ಟೆಕ್ ಪಾರ್ಕಲ್ಲಿ ಕೆಲಸ ಮಾಡಬೇಕಾದ್ರೆ ವರ್ಷ ವರ್ಷ ಡಾಕ್ಟರ್ ಶಿವರಾಜ್ ಕುಮಾರು ಮತ್ತು ಅವ್ರ ವೈಫ್ ಗೀತಕ್ಕ ಇದೆಲ್ಲ ಅವ್ರ ಬರ್ತಡೇಗೆ ತಪ್ಪಿಸ್ಕೊಳ್ದೆ ಹೋಗ್ತಾಯಿದ್ದೆ. ಯಾಕೆ ಹೋಗ್ತಾಯಿದ್ದೆ ಅಂದರೆ ಫ್ರೆಂಡ್ಸ್, ನಮ್ಮದು ಡ್ಯೂಟಿ ಮುಗಿತಾ ಇದ್ದಿದ್ದು ಅಲ್ಲಿ 7 to 4, 7 to 4, 7 ಗಂಟೆಯಿಂದ 4 ಗಂಟೆ. ಅದು ಈವ್ನಿಂಗೆ ಸಖತ್ತು ಅಭಿಮಾನಿಗಳು ಬರ್ತಾಯಿದ್ರು. ಅವತ್ತು ಏನು ಅಂದರೆ ಫ್ರೆಂಡ್ಸ್, ಗೇಟ್ನ ಓಪನ್ ಮಾಡ್ತಾಯಿದ್ರು. ಗೇಟ ಓಪನ್ ಮಾಡಿ ಎಲ್ಲರೂ ಒಳಗಡೆ ಬಿಡ್ತಾಯಿದ್ರು. ಅವತ್ತು ನಮಗೊಂಥರ ಖುಷಿ. ಆಮೇಲೆ ಅವರು ಶಿವರಾಜ್ ಕುಮಾರ್, ಆಗ ಫ್ರೆಂಡ್ಸ್ ನನ್ನ ಹತ್ರ ಇದ್ದಿದ್ದು ನಾರ್ಮಲ್ ಮೊಬೈಲ್ ಇತ್ತು. ಈಗಲೂ ನನ್ನ ನಾರ್ಮಲ್ ಮೊಬೈಲೇ ಫ್ರೆಂಡ್ಸ್ ನನ್ನ ಹತ್ರ. ಆದರೆ ಸಿ ಪಿನ್ ಮೊಬೈಲ್ ತಗೊಂಡಿದ್ದೀನಿ ಅಷ್ಟೇ, ಏನಿಲ್ಲ ಅದಕ್ಕೂ ಅದಕ್ಕೂ ವ್ಯತ್ಯಾಸ. ಆಗ 10,000 ತಗೊಂಡಿದ್ದೆ, ಇವಾಗ 20,000 ತಗೊಂಡಿದ್ದೀನಿ ಅಷ್ಟೇ, ಏನೂ ವ್ಯತ್ಯಾಸ ಇಲ್ಲ. ಇನ್ನು ಇದ್ರ ಮೇಲೆ ನಾನು ಮೊಬೈಲ್ನ ದಾಟಲ್ಲ ಫ್ರೆಂಡ್ಸ್. ನನ್ನ ಲೆವೆಲ್ಗೆ ನಾನು ಅಷ್ಟೇ ಯೂಸ್ ಮಾಡೋದು. ಇವಾಗ 20,000 ಅದು ಫ್ರೆಂಡ್ಸ್ ಕ್ಯಾಶ್ ಆಗಿದ್ದರೆ 18,000 ಏನೋ, ನಾನು ಬಜಾಜ್ ಫೈನಾನ್ಸಲ್ಲಿ ತಗೊಂಡಿದ್ದು, ಹಂಗಾಗಿ 20,000. ನಾನು ಅಷ್ಟೇ ಫ್ರೆಂಡ್ಸ್ ಯೂಸ್ ಮಾಡೋದು. ನಾನು ಯಾವುದನ್ನೂ ಅತಿಯಾಗಿ ಏನು ಯೂಸ್ ಮಾಡಲ್ಲ. ನನ್ನ ಲೆವೆಲ್ಗೆ 20,000ದ ಮೊಬೈಲೇ ಸಾಕು. ನಾನು ಅದರಲ್ಲೇ ಅದನ್ನೇ ಯೂಸ್ ಮಾಡೋದು. ಅದನ್ನು ನಾನು ಇವಾಗ ತೊಗೊಂಡಿದ್ದು. ಅದು ದೊಡ್ಡ ಮೊಬೈಲು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನನ್ನ ಮಗಳು, ಇಲ್ಲ ಮಮ್ಮಿ ಇಷ್ಟು ಮೊಬೈಲ್ ಬೇಕಲ್ಲ ನಿನ್ನ ಕೆಲಸಕ್ಕಾಗಲಿ ಯಾವುದಕ್ಕಾಗಲಿ ತಗೋ ಅಂತ ಹೇಳಿದ್ಲು. ಆಮೇಲೆ ಫ್ರೆಂಡ್ಸ್, ನಿನ್ನೆ ನಾನು ಅವ್ರನ್ನ ಮೀಟ್ ಮಾಡಿದೆ. ನನಗೆ ತುಂಬಾ ಖುಷಿ ಆಯಿತು ನೋಡಿ. ಅವರು ಸೀರಿಯಲ್ ಆ್ಯಕ್ಟ್ರೆಸ್ ಆಗಿರ್ಬೋದು, ಫಿಲಮ್ ಆ್ಯಕ್ಟ್ರೆಸ್ ಆಗಿರ್ಬೋದು, ಎಲ್ರಿಗೂ ಅವ್ರದ್ದೇ ಒಂದು ಜೀವನ, ಅವ್ರದ್ದೇ ಒಂದು ಲೈಫು ಅಂತ ಇರುತ್ತೆ. ಆದರೆ ಫ್ರೆಂಡ್ಸ್, ತುಂಬ ಜನ, ಸ್ವಲ್ಪ ಜನ ಅವ್ರು ಸಿಕ್ಕಿದ್ರೆ ಮಾತಾಡಲ್ಲ, ಹಾಗೆ ಹೀಗೆ ಅಂತಾರೆ. ಅವರು ಇಲ್ಲ ಫ್ರೆಂಡ್ಸ್, ನನ್ನ ಹತ್ರ ಒಂದು 10 ಮಿನಿಟ್ಸ್, 10 ನಿಮಿಷ ತುಂಬ ಚೆನ್ನಾಗಿ ಮಾತಾಡಿದ್ರು. ನನಗೆ ಬರೋ ಟೈಮಲ್ಲಿ ಸಿಕ್ಕಿದ್ದು ಫ್ರೆಂಡ್ಸ್, ಹೊರಗಡೆ ಸಿಕ್ಕಿದ್ದು ಅವರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನನಗೂ ತುಂಬಾ ಖುಷಿಯಾಯಿತು ಫ್ರೆಂಡ್ಸ್. ನಾನು ಫಿಲಮ್ ಆ್ಯಕ್ಟ್ರೆಸಲ್ಲಿ ತುಂಬ ಸುಮಾರು ಜನ ನೋಡಿದ್ದೀನಿ. ಯಾಕಂದರೆ ನಮ್ಮ ಸಿಸ್ಟರ್ ಮನೆ ಹತ್ರನೇ ಶೂಟಿಂಗ್ ನಡೀತಾ ಇತ್ತು ಅವಾಗೆಲ್ಲ ಬೆಂಗಳೂರಿಗೆ ಅವ್ರನ್ನ ಮ್ಯಾರೇಜ್ ಮಾಡಿದಾಗ.
ಈಗ ಆಲ್ರೆಡಿ ಅವ್ರನ್ನ ಮ್ಯಾರೇಜ್ ಮಾಡಿದ್ವಿ 35 ಇಯರ್ಸೇ ಆಗೋಯ್ತು. ನಾವಿರೋ ಜಾಗದಲ್ಲೇ ಅವ್ರದ್ದು ಸ್ವಂತ ಮನೆ. ಆಗ ಟೈಮಲ್ಲಿ ಅವ್ರ ಬ್ಯಾಕ್ ಸೈಡು ಹೇಮಾ ಚೌಧರಿ ಅಂತ ಒಂದು ಸ್ಟುಡಿಯೋ ಇತ್ತು. ಅಲ್ಲಿಗೆ ಫಿಲಮ್ ಆಕ್ಟರ್ಸ್ ಎಲ್ಲ ಬರ್ತಾಯಿದ್ರು ಫ್ರೆಂಡ್ಸ್. ನಾನು ರಜೆ ಇದ್ದಾಗೆಲ್ಲ ನಮ್ಮ ಅಕ್ಕ ಅವ್ರ ಮನೆಗೆ ಬರ್ತಾಯಿದ್ದೆ, ನಮ್ಮ ಸಿಸ್ಟರ್ ಮನೆಗೆ. ಆಗ ಅಲ್ಲೇ ಹೋಗಿ ನಿಂತ್ಕೊಬಿಡ್ತಾಯಿದ್ದೆ. ಅಂಬರೀಷು, ಮಾಲಾಶ್ರೀ, ತುಂಬ ಫಿಲಮ್ ಆಕ್ಟರ್ಸ್ನ ಫ್ರೆಂಡ್ಸ್ ನಾನು ಅಲ್ಲೇ ನೋಡಿರೋದು. ಹಂಗಾಗಿ ನಿನ್ನೆ ನಾನು ಅವ್ರನ್ನ ಮೀಟ್ ಮಾಡಿದ್ದು ನನಗೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಆಮೇಲೆ ನಮ್ಮ ವರ್ಕ್ ಪ್ಲೇಸಲ್ಲಿ ಶೂಟಿಂಗ್ ನಡೆದಿತ್ತು ಒಂದು 8 ಡೇಸು. ಆವಾಗಲೂ ನಾನು ಡಾರ್ಲಿಂಗ್ ಕೃಷ್ಣ, ಆಮೇಲೆ ಅವಿನಾಶು, ಆಮೇಲೆ ಲವ್ ಮಾರ್ಕೆಟಲ್ಲಿ ಮಾಡಿರೋ ಹೀರೋಯಿನ್ನು ಅವ್ರದ್ದೆಲ್ಲ, ಅವರೆಲ್ಲರ ಜೊತೆಯೂ ನಾನು ಫೋಟೋ ತೆಗೆಸ್ಕೊಂಡಿದ್ದೆ. ಅದನ್ನು ನಾನು ಕಮ್ಯುನಿಟಿ ಪೋಸ್ಟಲ್ಲೂ ಹಾಕಿದ್ದೆ. ಇದು ಆಲೇ 6 ಮಂತ್ ಆಯ್ತೇನೋ ಫ್ರೆಂಡ್ಸ್. ಆವಾಗ ಅವರು ಫುಲ್ಲು ಒನ್ ಡೇ ಪೂರ್ತಿ ನಮ್ಮ ವರ್ಕ್ ಪ್ಲೇಸಲ್ಲೇ ಇದ್ದರು. ಆವಾಗ ಅವ್ರ ಜೊತೆ ಮಾತಾಡಿದ್ದೀನಿ. ಮತ್ತು ಅವ್ರಿಗೆಲ್ಲ ಶೂಟಿಂಗಿಗೆ ತಿಂಡಿ ತಂದಿರಲ್ಲ, ಆ ತಿಂಡಿ ಊಟ ಎಲ್ಲನೂ ನಮಗೆ, ನಮ್ಮ ಸ್ಟಾಫ್ಗೆಲ್ಲ ಕೊಟ್ಟಿದ್ರು ಫ್ರೆಂಡ್ಸ್. ಇದಾಗಲೇ ಒಂದು 6 ಮಂತ್ ಆಯಿತು ಏನು. ಮಾನ್ಯತದಲ್ಲಿದ್ದಾಗ ಫ್ರೆಂಡ್ಸ್ ನಾನು ಯಾವಾಗಲೂ ತಪ್ಪಿಸ್ಕೊತಾ ಇರಲಿಲ್ಲ. ನಂದು ಡೈಲಿ ರೋಟೀನ್ ಇಷ್ಟ ಆಗಿದೆ ಫ್ರೆಂಡ್ಸ್. ನಿಮ್ಮೆಲ್ಲರ ಸಹಕಾರದಿಂದ ನನಗೆ ವಾಚ್ ಅವರ್ಸ್ ಇನ್ನೂ 2000 ಆಗಬೇಕು, ಸಬ್ಸ್ಕ್ರೈಬರು ಆಗಿದೆ, ವ್ಯೂಸು ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ನಾನಿವಾಗ ಡೈಲಿ ಮಿಸ್ ಮಾಡ್ದಂಗೆ ವೀಡಿಯೋನ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಆದರೆ ಫ್ರೆಂಡ್ಸ್, ನಾನು ರೀಲ್ಸ್ನೇ ಜಾಸ್ತಿ ಮಾಡ್ತಾಯಿದ್ದೀನಿ. ನಾನು ಇವಾಗ ಅಡುಗೆದು ಅದೆಲ್ಲ ನಾನು ಮಾಮೂಲಿ ಒಂದೇ ಒಂದು ನಿಮಿಷದ ವೀಡಿಯೋ ಹಾಕ್ತಾಯಿದ್ದೀನಿ. ಯಾಕೆಂದರೆ ಫ್ರೆಂಡ್ಸ್, ಇವಾಗ ನನಗೆ ಅಷ್ಟೊಂದು ಟೈಮ್ ಇರಲ್ಲ, ಸೆಕೆಂಡ್ ಶಿಫ್ಟೇ ಇದ್ದೀನಿ. ನನಗೇನೋ ಫ್ರೆಂಡ್ಸ್ ರೀಲ್ಸ್ ಮಾಡಬೇಕು ಅಂತ, ಹಂಗಾಗಿ ರೀಲ್ಸೇ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಫ್ರೆಂಡ್ಸ್ 4-5 ಡೇಸಿಂದನೂ ಮಿಸ್ ಮಾಡದೆ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಡ್ಯೂಟಿಯಿಂದ ಬಂದೂ ಸಹ ರೀಲ್ಸ್ನ ಮಾಡಿದೆ. ಹಂಗಾಗಿ ಫ್ರೆಂಡ್ಸ್, ಎಲ್ಲರೂ ಒಂದಲ್ಲ ಒಂದು ರೀತಿ ಏನಾದರೂ ಒಂದು ಹ್ಯಾಬಿಟ್ ಇರುತ್ತೆ ಅಲ್ವ ಮಾಡಬೇಕು ಅಂತ. ಹಂಗಾಗಿ ಫ್ರೆಂಡ್ಸ್, ನಾನು ನಂದು ಯೂಟ್ಯೂಬ್ ಚಾನಲ್ಲು ಆಲ್ರೆಡಿ 6-7 ಮಂತ್ಸ್ ಆಗೋಯ್ತು ಫ್ರೆಂಡ್ಸ್. ಇನ್ನೂ 4-5 ಮಂತ್ಸ್ ಇದೆ ನನಗೆ, ಇನ್ನೂ ವಾಚ್ ಅವರ್ಸ್ ಆಗಲಿಲ್ಲ ಫ್ರೆಂಡ್ಸ್. ವೀಡಿಯೋನ ನಾವು ಹಾಕಿದ್ರೆ ತಾನೇ ವೀಡಿಯೋ ನೋಡೋದು ಎಲ್ರೂ. ಆದರೆ ಫ್ರೆಂಡ್ಸ್, ನಂದು 2.5 ಲಕ್ಷ ವ್ಯೂಸ್ ಆಗಿದೆ ಆಲ್ರೆಡಿ. 2.5 ಲಕ್ಷ ವ್ಯೂವರ್ಸ್ ಇದ್ದಾರೆ ನನಗೆ, ವ್ಯೂಸ್ ಆಗಿದ್ದಾರೆ ಫ್ರೆಂಡ್ಸ್. ಅದನ್ನು ನನಗೆ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ನಂದು 3 ಲ್ಯಾಕ್ಸ್ ಆದಾಗ ಖಂಡಿತ ಕೇಕ್ ಕಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಮಾಡ್ತೀನಿ ಫ್ರೆಂಡ್ಸ್. ಇದು ಇವಾಗ ಇನ್ನೂ ನಂದು 3 ಲಕ್ಷ ವ್ಯೂಸ್ ಆಗಿಲ್ಲ. ಈಗ ಸದ್ಯಕ್ಕೆ ನಾನು ಡೈಲಿ ಮಿಸ್ ಮಾಡ್ದಂಗೆ ರೀಲ್ಸು ವೀಡಿಯೋ ಎಲ್ಲನೂ ಮಾಡ್ತಾ ಇರೋದಕ್ಕೆ ನನ್ನರಲ್ಲಿ ಇವಾಗ ವ್ಯೂಸ್ ಎಲ್ಲ ಆಗಿರೋದು. ಹಾಗಾಗಿ ಫ್ರೆಂಡ್ಸ್, ಇನ್ನೂ ಒಂದು ದಿನನೂ ನಾನು ಮಿಸ್ ಮಾಡ್ದಂಗೆ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ like and share and subscribe ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.